ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. Shwetha simple life YouTube ಚಾನಲ್ಗೆ ಸ್ವಾಗತ. ಇದು ಮಂಗಳವಾರ 4 ಗಂಟೆಗೆ ನಮ್ಮಮ್ಮ ಪಕೋಡ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಕಲಿಸ್ತಾ ಇದ್ದಾರೆ. ಈರುಳ್ಳಿ ಪಕೋಡ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಬೃಂದ ಈರುಳ್ಳಿ ಪಕೋಡ ತಿನ್ನಬೇಕು ಅಂದ್ಲು, ಹಂಗಾಗಿ ಮಾಡ್ತಾ ಇರೋದು. ಸ್ವಲ್ಪನೇ ಕಡಲೆ ಹಿಟ್ಟಿದ್ದಿದ್ದು, ಹಂಗಾಗಿ ಅಂಗಡಿಗೆ ಹೋಗಿ ತಗೊಂಬ ಅಂತ ಅಂದ್ವಿ ಬೃಂದುಗೆ. ಇಲ್ಲಮ್ಮ ಸಾಕು ಬಿಡು, ಇಷ್ಟರಲ್ಲೇ ತಿನ್ನೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಅದರಲ್ಲೂ ಬೃಂದ ಮಾಡ್ತಾ ಇದ್ದಾಳೆ ಇವತ್ತು. ನಮ್ಮ ಬೃಂದ ಹೆಂಗೆ ಅಂದರೆ ಸ್ವಲ್ಪ ಕೆಲಸಗಳನ್ನೆಲ್ಲ ಮನೆಗೆ ಮಾಡಿಕೊಡ್ತಾಳೆ. ನಮಗಂತೂ ನಿಜವಾಗ್ಲೂ ಮನೆಗೆ ಒಂದು ಹೆಣ್ಮಗು ಇದ್ದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ತಂದೆ ತಾಯಿಗಂತೂ ನಿಜವಾಗ್ಲೂ ಕಷ್ಟ ಕಾಲದಲ್ಲಿ ಮಕ್ಕಳು ಹೆಣ್ಮಕ್ಳಿದ್ರೆ ಎಷ್ಟು ಮನೆಗೆ ಹೆಲ್ಪ್ ಆಗುತ್ತೆ ಅಂದರೆ ಅಷ್ಟು ಹೆಲ್ಪ್ ಆಗುತ್ತೆ. ಅದರಲ್ಲೂ ನನಗೇನಾದರೂ ಹುಷಾರಿಲ್ಲ ಅಂತಂದರೆ ನನ್ನ ಮಗಳು ಒನ್ ಟೈಮು ತಿಂಡಿ ಏನಾದರೂ ಮಾಡ್ತಾಳೆ. ಒಟ್ಟಿಗೆ ಅವಳಿಗೆ ಏನು ಬರುತ್ತೋ ಅದನ್ನು ಮಾಡ್ತಾಳೆ. ನನಗಂತೂ ತುಂಬಾ ಖುಷಿ ಅನಿಸುತ್ತೆ ನನ್ನ ಮಗಳು ಕೆಲಸ ಮಾಡಿಕೊಡೋದ್ರಿಂದ. ಇದೇ ಥರ ಎಲ್ಲ ಅರ್ಥ ಮಾಡಿಕೊಂಡು ಕೆಲಸಗಳನ್ನ ಮಾಡಿಕೊಟ್ರೆ ಮನೆಗೊಳಗೆ ನಿಜವಾಗ್ಲೂ ತಂದೆ ತಾಯಿಗಳಿಗೆ ಅದರಷ್ಟು ಪುಣ್ಯ ಮಾಡಿರೋದು ಮತ್ತೊಂದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನನ್ನ ಮಗುನ ಇವಾಗ ಸ್ವಲ್ಪ ಓಡಾಡ್ಸ್ಕೊಂಡು ಬರೋಣ, ಆಟ ಆಡ್ಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಈಗ ಇಲ್ಲೇ ನಿಯರೆಸ್ಟ್ ನಮ್ಮ ಮನೆ ಹತ್ರನೇ ಒಬ್ಬರು ಮನೆ ಇದೆ, ಅಲ್ಲಿ ಹಸುಗಳ್ನೆಲ್ಲ ಸಾಕೊಂಡಿದ್ದಾರೆ. ಅಲ್ಲಿಗೆ ಕರ್ಕೊಂಡೋಗಿದ್ದೆ. ಅವನಿಗೆ ಅವ್ರ ಮನೆ ಹತ್ರ ಹೋದರೆ ಏನೋ ಒಂಥರ ಇಷ್ಟ ಆಗುತ್ತೆ. ಯಾಕಂದರೆ ಪ್ರಾಣಿಗಳೆಲ್ಲ ಇದ್ದಾವೆ, ನಾಯಿಗಳು, ಕುರಿಗಳು, ಮೇಕೆ, ಹಸು ಎಲ್ಲನ. ಇನ್ನು ಸಾಯಂಕಾಲ ಆಗಿತ್ತು, ಹಂಗಾಗಿ ಕತ್ಲೆ ಆಗಿತ್ತಲ್ವ, ಹಂಗಾಗಿ ವಿಡಿಯೋದಲ್ಲಿ ಸ್ವಲ್ಪ ಕತ್ಲೆ ಕತ್ಲೆ ಬಂದಿದೆ ಫ್ರೆಂಡ್ಸ್. ಇನ್ನು ಅಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಈಗ ಮನೆ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಮೇಲೆ ನಮ್ಮಮ್ಮ ಹುಣಸೆ ಸಿಗರಿಂದು ಸಾಂಬಾರು ಮತ್ತು ರೈಸ್ ಇತ್ತು. ನೈಟ್ಗೆ ಊಟ ಮಾಡಿ ಮಲ್ಕೊಂಡ್ವಿ. ಇನ್ನು ಮಾರನೇ ಬೆಳಿಗ್ಗೆ ನಾವೀಗ ರೊಟ್ಟಿ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಕಡಲೆಕಾಯಿ ಸುಲ್ಕೊಡ್ತಾ ಇದ್ದಾರೆ ಅಮ್ಮರು. ನಾನು ರೊಟ್ಟಿ ಕಲಿಸ್ಕೊಳ್ತಾ ಇದ್ದೆ. ಅಂದರೆ ರಾಗಿ ರೊಟ್ಟಿ ಮತ್ತು ಚಟ್ನಿ ಮಾಡ್ತಾಯಿದ್ದೀವಿ. ನಮ್ಮ ಅಮ್ಮಂಗಂತೂ ತುಂಬಾ ಇಷ್ಟ ರಾಗಿ ರೊಟ್ಟಿ ಮತ್ತು ಚಟ್ನಿ. ಹಂಗಾಗಿ ಇವತ್ತು ಅದನ್ನೇ ಮಾಡಿಕೊಡು ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನೇ ಕೇಳ್ತು. ಸರಿ ಆಯಿತು ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಈಗ ನಾನು ರೊಟ್ಟಿ ಕಲಿಸ್ಕೊಳ್ತಾ ಇದ್ದೆ. ಇವರು ಕಡಲೆಕಾಯಿ ಸುಲಿತಾ ಇದ್ದರು. ಇವತ್ತು ಮಧ್ಯಾಹ್ನ ನಂಗೆ ನಿಜವಾಗ್ಲೂ ಏನೋ ಒಂಥರ ಸಖತ್ತು ಮನಸ್ಸಿಗೆ ಬೇಜಾರಾಯಿತು. ಒಂದು ಹತ್ತಿದ್ದೀನಿ ಅಂದರೆ ಅಷ್ಟಿಷ್ಟ ಅಲ್ಲ ಫ್ರೆಂಡ್ಸ್, ತುಂಬಾ ಹತ್ತಿದ್ದೀನಿ. ಯಾಕಂದರೆ ಹೆಣ್ಮಕ್ಳಿಗೆ ಯಾಕೆ ಈ ಥರ ಗಂಡಸರು ಹಿಂಸೆ ಕೊಡ್ತಾರೆ ಅಂತ ಅನ್ನೋದೇ ನನಗೆ ಅರ್ಥ ಆಗಲ್ಲ. ಎಷ್ಟು ಬೇಜಾರಾಯಿತು ಅಂದರೆ ಅಷ್ಟು ಬೇಜಾರಾಯಿತು. ಯಾಕಪ್ಪ ಅಂತಂದರೆ ಈ ಥರ ಮೊಬೈಲ್ ನೋಡ್ತಾ ಕೂತಿದ್ದೆ. ಅದರಲ್ಲಿ ಸವಿತಾ ಯೂಟ್ಯೂಬ್ ಚಾನಲ್ ಅಂತ ಏನೋ ಇದೆ, ಅದು ಅವ್ರದ್ದು ನಾನು ಓಪನ್ ಮಾಡಿದೆ. ಓಪನ್ ಮಾಡಿದಾಗ ಅವ್ರು ಲೈವ್ ಬಂದಿದ್ದರು, ಅದರಲ್ಲಿ ಮಾತಾಡ್ತಾಯಿದ್ರು. ಅಪ್ಪ, ಆ ಮಾತುಗಳನ್ನ ಕೇಳಿ ನಂಗೆ ತುಂಬಾ ಹರ್ಟಾಯಿತು. ಅಂದರೆ ಅವ್ರಿಗೆ ಆಕ್ಸಿಡೆಂಟ್ ಆದಾಗ ಅವರ ಸಂಬಂಧಿಕರೇ ಆಕ್ಸಿಡೆಂಟನ್ನು ಮಾಡಿದ್ರಂತೆ. ಮಾಡಿಬಿಟ್ಟು ಅಮ್ಮಗೆ ಪಾಪ ಕಾಲಿಲ್ಲ ಏನಿಲ್ಲ, ಎಷ್ಟು ವ್ಯಥೆ ಪಡ್ತಾ ಇದ್ದಾರೆ ಅಂದರೆ ಅಷ್ಟು ನೋವು ಪಡ್ತಾ ಇದ್ದಾರೆ. ಒಂದು ಮಗು ಇದೆ, ಆ ಮಗುನ ಸಾಕೋದಕ್ಕೆ ಅವ್ರು ಅಷ್ಟು ಕಷ್ಟಪಡ್ತಾ ಇದ್ದಾರೆ. ಕಾಲುಗಳು ಸ್ವಾಧೀನ ಇಲ್ಲ ಏನಿಲ್ಲ, ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂದರೆ ಅಷ್ಟು ಕಷ್ಟಪಡ್ತಾ ಇದ್ದಾರೆ. ಅದು ನೋಡಿ ನಮ್ಮ ಅಮ್ಮಂಗೂ ತೋರಿಸ್ದೆ ನಾನು. ಎಷ್ಟು ಬೇಜಾರಾದರು ಅಂದರೆ ಅಷ್ಟು ಬೇಜಾರಾದರು. ಹೆಣ್ಮಕ್ಳು ಯಾಕಪ್ಪ ಹುಟ್ಟಬೇಕು, ಈ ಒಂದು ಪರಿಸ್ಥಿತಿ ಅನುಭವಿಸೋದಕ್ಕೆ ಅವರು ಹುಟ್ಟಬೇಕಾ ಅಪ್ಪ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನೂ ತುಂಬಾ ಮನ್ಸಿಗೆ ಫೀಲ್ ಮಾಡಿಕೊಂಡ್ರು. ನಾನು ಅವ್ರದ್ದು ವೀಡಿಯೋಸ್ ಎಲ್ಲನೂ ಸಹ ನೋಡ್ತಾ ಇರ್ತೀನಿ. ಯಾಕಂದರೆ ನಾವು ಹಣಕಾಸನ್ನು ಅವ್ರಿಗೆ ಏನಾದರೂ ಸಹಾಯ ಮಾಡೋಕ್ಕಾಗದೇ ಇಲ್ದಿರೂ ನಾವು ವಿಡಿಯೋನಾದರೂ ನೋಡಿದ್ರೆ ಅವ್ರಿಗೆ ನಿಜವಾಗ್ಲೂ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ಅಷ್ಟು ಹೆಲ್ಪ್ ಆಗುತ್ತೆ. ಅಂದರೆ ವ್ಯೂಸ್ ಆಗೋದ್ರಿಂದ ಅವರಿಗೆ ದುಡ್ಡು ಬರುತ್ತೆ. ಈ ಥರನಾದರೂ ನಮ್ಮ ಕೈಲಾದ ಸಹಾಯ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ನಾನು ಅವ್ರ ವೀಡಿಯೋ ಒಂದು ಬಿಟ್ಟಿಲ್ಲ, ಎಲ್ಲನೂ ನೋಡ್ತಾ ಇರ್ತೀನಿ. ದಯವಿಟ್ಟು ನಿಮಗೂ ಸಾಧ್ಯ ಆದರೆ ಇವರ ಒಂದು ಯೂಟ್ಯೂಬ್ ಚಾನಲನ್ನು ನೋಡಿ ಅವರಿಗೆ ಹೆಲ್ಪ್ ಮಾಡಿ. ನಿಮ್ಗೇನಾದರೂ ಅನುಕೂಲ ಇದ್ದರೆ ಖಂಡಿತ ಅವ್ರಿಗೆ ಏನಾದರೂ ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ವೀಡಿಯೋಸನ್ನು ನೋಡ್ತಾ ಇದ್ದರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ತುಂಬಿ ಬರುತ್ತೆ. ನಾನು ಮಧ್ಯಾಹ್ನ ಅವ್ರ ವೀಡಿಯೋಸನ್ನು ನೋಡಿದೆ, ಅಷ್ಟು ಬೇಜಾರಾಯಿತು ನನಗೆ. ಅಪ್ಪ, ಈ ಥರ ಹೆಣ್ಮಕ್ಳು ಇರ್ತಾರೆ, ಇಷ್ಟೆಲ್ಲ ಕಷ್ಟಪಡ್ತಾರ ಅಂತ ನಿಜವಾಗ್ಲೂ ಅನ್ನಿಸ್ತು. ದಯವಿಟ್ಟು ಈ ಒಂದು ವಿಡಿಯೋ ಮೂಲಕ ನಾನು ನಿಮ್ಮ ಜೊತೆ ನಾನು ಈ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಂಗಾಗಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಯಾವ ಥರ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ನಾನು ರಾಗಿ ರೊಟ್ಟಿ ಮತ್ತು ಚಟ್ನಿ ಮಾಡಿದ್ನಲ್ವ, ಇನ್ನು ಅಮ್ಮವ್ರಿಗೆ ಬಿಸಿ ಬಿಸಿ ಇದಾಗಿತ್ತು, ಹಂಗಾಗಿ ನೀವು 3 ಜನ ತಿನ್ಕೊಳ್ರಿ, ಆಮೇಲೆ ನಾನು ಲಾಸ್ಟಲ್ಲಿ ತಿಂತೀನಿ ಅಂದ್ಬಿಟ್ಟು ಈಗ ಅವರಿಗೆ ಮಾಡಿ ಕೊಡ್ತಾಯಿದ್ದೀನಿ. ಅವರು ತುಂಬಾ ಚೆನ್ನಾಗೈತೆ, ಎಷ್ಟು ಚೆನ್ನಾಗೈತೆ ಅಂದರೆ ಅಷ್ಟು ಚೆನ್ನಾಗೈತೆ, ನನಗಂತೂ ತುಂಬ ಇಷ್ಟ ಆಯಿತು ಅಂತ ನಮ್ಮಮ್ಮ ಹೇಳಿ ತಿಂತಾಯಿದ್ರು. ನಿಜವಾಗ್ಲೂ ನಮ್ಮಮ್ಮ ಆ ಥರ ಹೇಳಿದ್ರೆ ನನಗೇನೋ ಒಂಥರ ಸಮಾಧಾನ ಆಗ್ತಾಯಿತ್ತು. ಇಷ್ಟು ನಿಜವಾಗ್ಲೂ ಈ ಥರ ಮಾತುಗಳನ್ನ ಕೇಳೋದಕ್ಕೆ ಒಂಥರ ಖುಷಿ ಅನಿಸುತ್ತೆ ಅಲ್ವಾ. ಅಂದರೆ ನಾವು ಮಾಡಿರೋದನ್ನು ಅವ್ರು ಹೊಗಳಿ ಹೇಳಿದ್ರೆ ಅಷ್ಟು ನಮಗೆ ಖುಷಿ ಆಗುತ್ತೆ, ಆ ಥರ ಅನ್ನಿಸ್ತು ಫೀಲು. ಮತ್ತು ನನ್ನ ಮಗನೂ ಹೇಳ್ತಾ ಇದ್ದ, ನನ್ನ ಮಗಳೂ ಹೇಳ್ತಾ ಇದ್ಲು, ಖುಷಿ ಅನ್ನಿಸ್ತು. ಫ್ರೆಂಡ್ಸ್, ನನಗೇನು ಅನಿಸುತ್ತೋ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ನಿಮ್ಗೆ ಏನು ಅನ್ನಿಸ್ತಾ ಇದೆ ನನ್ನ ವೀಡಿಯೋಸನ್ನು ನೋಡಿ ಅಂತ ಅಂದ್ಬಿಟ್ಟು ದಯವಿಟ್ಟು ಯಾರಾದರೂ ಕಮೆಂಟ್ ಮಾಡಿ. ಯಾಕಂದರೆ ನನಗೆ ಇನ್ನೂ ಯಾವುದೇ ರೀತಿಯಾದ ಕಮೆಂಟ್ಗಳು ಬಂದಿಲ್ಲ. ಸೊ ಹಂಗಾಗಿ ನಾನು ನನ್ನ ವೀಡಿಯೋಸನ್ನು ನಾನು ಡೈಲಿ ಡೈಲಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಈ ಒಂದು ವೀಡಿಯೋಗಳ ಬಗ್ಗೆ ನಿಮ್ಗೇನು ಅನಿಸುತ್ತೆ ದಯವಿಟ್ಟು ನಮಗೆ ಕಮೆಂಟಲ್ಲಿ ತಿಳಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ನಾವು ಸಹ ಹೊಸ್ದಾಗಿ ಮಾಡ್ತಾ ಇರುವಂಥದ್ದು ಈ ಒಂದು ವಿಡಿಯೋಗಳನ್ನ. ಹಂಗಾಗಿ ನಿಮಗೆ ಯಾವ ರೀತಿ ಅನ್ನಿಸ್ತಾ ಇದೆ ನಮ್ಮ ವೀಡಿಯೋಸನ್ನು ನೋಡಿ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ಲೈಕ್ ಮಾಡೋದ್ರಿಂದ ನಂಗೆ ತುಂಬಾ ಖುಷಿಯಾಗುತ್ತೆ. ನನ್ನ ವಿಡಿಯೋ ಇಷ್ಟಪಡ್ತಾ ಇದ್ದಾರೆ ಅಂತ ನನಗೂ ತುಂಬಾ ಖುಷಿಯಾಗುತ್ತೆ. ಮುಂದೆ ವಿಡಿಯೋಗಳ್ನ ಹಾಕೋಕ್ಕೂ ನನಗೆ ಹೆಲ್ಪ್ ಆಗುತ್ತೆ. ಇನ್ನು ನಮ್ಮಮ್ಮ ಈಗ ಹಪ್ಳ ಮಾಡೋಣ ಮತ್ತು ಚಕ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಮುದ್ದೆ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ನಾನು ಪ್ರೋಸೆಸ್ಸಾಗಿ ಏನು ತೋರಿಸಿಲ್ಲ ಅದನ್ನು, ಯಾವ ರೀತಿ ಏನೇನು ಹಾಕಬೇಕು ಎಲ್ಲನ. ಒಟ್ಟಿಗೆ ವ್ಲಾಗಲ್ಲಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ರ್ಯಾಂಡಮಾಗಿ ಒಂದು ವ್ಲಾಗ್ ಮಾಡ್ತಾ ಇರೋದಷ್ಟೇ. ಮುಂದೆ ನಿಮ್ಮ ಒಂದು ಕಮೆಂಟ್ಗಳ ಮೇರೆಗೆ ನಾನು ಈ ಪ್ರೋಸೆಸ್ಸಾಗಿ ನಾನು ಮುಂದೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ರೆಸಿಪಿ ಥರ. ಇನ್ನು ನಾನು ಮೇಲ್ಗಡೆ ಹೋಗ್ಬಿಟ್ಟು ಈಗ ಚಕ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ರೌಂಡ್ ರೌಂಡಾಗಿ ಮಾಡೋಣ ಅಂತ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಆದರೆ ತುಂಬಾ ಬಿಸಿಲಿತ್ತು. ಅಪ್ಪ, ಈ ಬಿಸಿಲೊಳಗೆ ಈ ಥರನ ಅಂತ ಅಂದ್ಬಿಟ್ಟು ನನಗೆ <laughs> ನಾನೇನು ಮಾಡಿದೆ ಅಂದರೆ ನೋಡಿ ಈ ಥರ ನನಗೆ ಹೆಂಗೆ ಬರುತ್ತೆ ಹಂಗೆ ದಪ್ಪ ದಪ್ಪನೇ ಈಗ ರೌಂಡ್ ರೌಂಡಾಗಿ ಹಾಕ್ತಾಯಿದ್ದೀನಿ. ಮತ್ತು ಲಾಸ್ಟಿಗೆ ಏನು ಮಾಡಿಬಿಟ್ಟೆ, ನಾನು ಉದ್ದ ಉದ್ದ ಉದ್ದನೇ ಹಾಕ್ಕೊಂಡು ಹೋಗ್ಬಿಟ್ಟೆ.
ಆ ಥರ ಆಗ್ತಾಯಿತ್ತು. ಇನ್ನು ಹಪ್ಳ ಮಾಡಿಬಿಟ್ಟು ಒಂದು ವೇಲ್ ಹಾಸ್ಕೊಂಡು ಈಗ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಮತ್ತೆ ಮೇಲಕ್ಕೆ ತೊಗೊಂಡೋಗಿ ಮತ್ತೆ ಇನ್ನೊಂದು ವೇಲ್ ಮೇಲೆ ಹಾಕಬೇಕಾಗಿತ್ತು. ಅಪ್ಪ, ಇವತ್ತು ಬರೀ ಕೆಲಸನೇ ಆಯಿತು ನನಗಂತೂ. ಅಷ್ಟು ಕೆಲಸ ಹಿಡಿತು. ಅದು ಮೂರು ಜನನೂ ಸೇರ್ಕೊಂಡು ಮಾಡಿದ್ವಿ, ನಾನು, ನನ್ನ ಮಗಳು ಮತ್ತು ನಮ್ಮಮ್ಮ. ನೋಡಿ, ಇಷ್ಟೊಂದು ಒಂದು ಹೆಂಗಿಲ್ಲ ಅಂದರೂ ಒಂದು 300-400 ಹಪ್ಳ ಮಾಡಿದ್ದೀವಿ. ಮತ್ತು ಚಕ್ಲಿ ಒಂದು ಹೆಂಗಿಲ್ಲ ಅಂದರೂ ಒಂದು 50-60 ಚಕ್ಲಿ ಮಾಡಿದ್ದೀವಿ. ಇನ್ನು ಲಾಸ್ಟಲ್ಲಿ ನಮ್ಮ ಮಕ್ಕಳು ಇದು ಹೆಂಗೆ ಬಂದೈತೆ ಇವಾಗ ನನಗೆ ಚಕ್ಲಿ ತೊಗೊಂಬಂದ್ಬಿಟ್ಟು ಒಣಗಿರೋದನ್ನ ಕರಿಬೇಕು, ನಾ ತಿನ್ನಬೇಕು ಅಂತಂದ್ರೆ, ಹಾಗಾಗಿ ಈಗ ಮೇಲ್ಗಡೆ ಹೋಗ್ಬಿಟ್ಟು ಸ್ವಲ್ಪ ಚಕ್ಲಿ ಎಲ್ಲ ತುಂಬ್ಕೊಂಡು ಬಂದು, ಅಂದರೆ ಹಪ್ಳ ಇನ್ನೂ ಒಣಗಿರಲಿಲ್ಲ, ಚಕ್ಲಿ ಸ್ವಲ್ಪ ಸುಮಾರಾಗಿ ಒಣಗಿದ್ವು, ತಂದ್ಬಿಟ್ಟು ಈಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇನ್ನೂ ಚೆನ್ನಾಗಿ ಒಣಗಿದ್ರೆ ಚೆನ್ನಾಗಿ ಬರ್ತೈತೆ, ಆದರೆ ಮಕ್ಕಳು ಕೇಳಬೇಕಲ್ಲ, ಹಾಗಾಗಿ ಈಗ ತೊಗೊಂಬಂದ್ಬಿಟ್ಟು ಅದನ್ನು ಕರಿತಾ ಇದ್ದೀನಿ. ಕರೆದ್ರ ಮೇಲಂತೂ ತುಂಬಾ ಚೆನ್ನಾಗಿ ಇತ್ತು. ಇನ್ನೂ ಸ್ವಲ್ಪ ಕ್ರಿಸ್ಪಿ ಆಗಬೇಕದು, ಅಂದರೆ ಇನ್ನೂ ಹಸಿ ಇತ್ತಲ್ವ, ಹಂಗಾಗಿ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ನಮ್ಮಮ್ಮ ಈ ಥರದವೆಲ್ಲ ಬಂದರೆ ಎಲ್ಲನೂ ಮಾಡಿಕೊಡ್ತಾ ಇರುತ್ತೆ. ಅಂದರೆ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸಿಗೋ ಏನಕ್ಕಾದರೂ ತಿನ್ನೋ ಟೈಮಲ್ಲಿ ಬೇಕಾಗುತ್ತೆ, ನೀನು ಏನು ಮನೆಗೆ ಮಾಡಿಟ್ಕೋಬೇಕು ಅಂತ ಅಂದ್ಬಿಟ್ಟು ನಮ್ಮಮ್ಮ ಈ ಥರ ಎಲ್ಲ ಮಾಡಿಕೊಡ್ತಾ ಇರ್ತಾರೆ. ಅವ್ರು ಬಂದರೆ ಇದೆಲ್ಲ ಮಾಡ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ.